ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಫ್ಯಾನ್ಸಿ ಸ್ಯಾರಿನಲ್ಲೆಲ್ಲ ಬರುತ್ತಲ್ಲ, ಫ್ಯಾನ್ಸಿ ಸ್ಯಾರಿನಲ್ಲಿ ಬರುವಂತಹ ಎಂಬ್ರಾಯ್ಡ್ರಿ ಬ್ಲೌಸ್ನ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ರೆಡ್ ಕಲರ್ ಬ್ಲೌಸ್ ಮೇಲೆ ರೆಡ್ ಕಲರ್ ಅಲ್ಲೇ ಹಾಕಿರೋದ್ರಿಂದ ನಿಮ್ಗೆ ಸ್ವಲ್ಪ ಅದು ಕ್ಲಿಯರ್ ಆಗಿ ಕಾಣಲ್ಲ ಫೋನಲ್ಲಿ. ನೋಡಿ, ರೆಡ್ ಕಲರ್ ಪೀಸ್ ಮೇಲೆ ರೆಡ್ ಕಲರ್ ಅಲ್ಲೇ ಹಾಕಿದ್ದಾರೆ. ಸೊ ಇದು ಬಂದು ಬ್ಯಾಕ್ ಪಾರ್ಟ್ ಅಲ್ಲಿ ಈ ತರ ಎಂಬ್ರಾಯ್ಡ್ರಿ ಬಂದಿದೆ. ಸ್ಲೀವ್ ಅಲ್ಲಿ ನೋಡಿ ಈ ತರ ಎಂಬ್ರಾಯ್ಡ್ರಿ ಬಂದಿದೆ. ಸೊ ಇಲ್ಲಿ ಗಮನಿಸಬಹುದು, ನೀವು ಫ್ಯಾಬ್ರಿಕ್ ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಈ ಸೈಡ್ ಒಂದ್ ಸ್ಲೀವ್ ಇದೆ. ಸೊ then ಈ ಕಡೆ ಏನು ಇಲ್ಲ, ಪ್ಲೈನ್ ಇದೆ. ಹಾಗಂತ ಹೇಳ್ಬಿಟ್ಟು ಪ್ಲೈನ್ ಬಟ್ಟೆನ ಎಲ್ಲ ಕಡೆ ಯೂಸ್ ಮಾಡ್ಕೊಳಕ್ ಆಗಲ್ಲ. ನಾರ್ಮಲ್ ಏನು ಎಂಬ್ರಾಯ್ಡ್ರಿ ಇಲ್ಲ, ಪ್ಲೈನ್ ಅಂದ್ರೆ ನಮ್ಗೆ ಹೇಗ್ ಬೇಕೋ ಹಾಗೆ ಕಟ್ ಮಾಡ್ಕೊಂಡು ಪೀಸ್ನ ಇನ್ನು ಸೇವ್ ಮಾಡ್ಬೋದಾಗಿತ್ತು ಫ್ಯಾಬ್ರಿಕ್ನ. ಬಟ್ ಇದ್ರಲ್ಲಿ ಹಂಗಾಗಲ್ಲ, ಇದು ಹೇಗ್ ಕೊಟ್ಟಿದ್ದಾರೆ ನಾವು ಹಾಗೆ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಹೇಗ್ ಮಾಡೋದು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಡಿಸೆಂಬರ್ ಎಂಟನೇ ತಾರೀಕಿಂದ ನೋಡಿ, ಈ ಹಿಂದಿನ ವಿಡಿಯೋದಲ್ಲಿ ನಾನು ಏನ್ ಹೇಳಿದ್ದೆ, ಆರನೇ ತಾರೀಕು ಅಂತ ಹೇಳಿ, ಖಂಡಿತ ಆರನೇ ತಾರೀಕಲ್ಲ, ಎಂಟನೇ ತಾರೀಕಿಂದ. ಸೊ ಆರನೇ ತಾರೀಕಿಂದ ಎಂಟನೇ ತಾರೀಕಿಗೆ ಶಿಫ್ಟ್ ಮಾಡಿದೀನಿ. ಡಿಸೆಂಬರ್ ಎಂಟನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದ್ರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿದ್ರೆ ನೋಡಿ, ಇನ್ ಕೇಸ್ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಬೇಸಿಕ್ ಆನ್ಲೈನ್ ಕ್ಲಾಸ್ ಡೀಟೇಲ್ನ ಕೊಡಿ ಅಂತ ಕೇಳಿದ್ರೆ ಖಂಡಿತ ಅಲ್ಲೂ ಕೂಡ ವಿಡಿಯೋ ಕಳಿಸ್ತೀವಿ, ನೋಡ್ಬೋದು. ಸೊ ಅದರಲ್ಲಿ ಸಿಂಪಲ್ ಆಗಿ ಹೇಳಬೇಕು ಅಂತ ಅಂದ್ರೆ, ಡೀಟೇಲ್ ಆಗಿ ಹೇಳಕ್ಕಾಗಲ್ಲ, ಲಾಂಗ್ ವಿಡಿಯೋ ಆಗ್ಬಿಡುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂತ ಅಂದ್ರೆ, ಸಿಮ್ಮಿ ಮಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ಮಷಿನ್ ಬಗ್ಗೆ ಏನು ಗೊತ್ತಿಲ್ದಿರೋರಿಗೆ ಫುಲ್ ಮಷಿನ್ ಡೀಟೇಲ್ನ ಕೊಟ್ಟು, ಅದಾದ್ಮೇಲೆ ಪ್ರಾಕ್ಟೀಸ್ ಮಾಡೋದು ಹೇಗೆ, ಸ್ಟಿಚ್ ಮಾಡೋದು ಹೇಗೆ, ಅದೆಲ್ಲ ಡೀಟೇಲ್ ಆಗಿ ಹೇಳಿ, ಸಿಮ್ಮಿ ಸ್ಮಾಲ್ ಸೈಜ್ ಬ್ಲೌಸ್, ಎರಡು ತರ frock, frill frock, umbrella frock, ಹಾಗೆ ನಿಮ್ಗೊಂದು ಸಿಕ್ಸ್ ಪೀಸ್ ಪೆಟಿಕೋಟ್, ಲೆಹೆಂಗಾ, ಒಂದು dress piece, full set, top bottom ಎಲ್ಲ ಸೆಟ್ಟು. ಅದಾದ್ಮೇಲೆ ನಿಮ್ಗೆ ಫೋರ್ ಡಾಟ್ ಬ್ಲೌಸ್, ಸೊ ಇನ್ನೂ ಹಲವಾರು ಇದಾವೆ, ಓಕೆನಾ? ಸೊ ಸಿಂಪಲ್ ಆಗಿ ಹೇಳ್ತಾ ಇದೀನಿ. ಸೊ ಇದೆಲ್ಲದಕ್ಕೂ ನಿಮ್ಗೆ ವಿತ್ ಬಾಡಿ ಮೆಷರ್ಮೆಂಟ್ ಇರುತ್ತೆ, ವಿತ್ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಕಟ್ಟಿಂಗ್, ಸ್ಟಿಚಿಂಗ್, ಫುಲ್ ಫಿನಿಶಿಂಗ್ ಜೊತೆಗೆ ಸಿಗುತ್ತೆ. ಕಂಪ್ಲೀಟ್ ಆಗಿ ಈ ಬೇಸಿಕ್ ಆನ್ಲೈನ್ ಕ್ಲಾಸ್ ಏನಿದೆ ಅದು ನಿಮ್ಗೆ ಆ, ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಎಂಬ್ರಾಯ್ಡ್ರಿ ಆಗಿದೆ, ಕಾಣಿಸ್ತಾ ಇದೆ, ಫುಲ್ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ಅಷ್ಟೇ. ಈ ತರ ಬಂದಿದೆ. ಫಸ್ಟ್ ನಾವು ಇದನ್ನ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ನಾವು ಲೈನಿಂಗ್ ಮೇಲೆ ಮಾರ್ಕ್ ಹಾಕೊಂಡ್ಬಿಡೋಣ. ಆಸ್ ಯೂಶುವಲ್ ನಾವು ಬ್ಲೌಸ್ಗೆ ಹೇಗೆ ಮಾರ್ಕ್ ಹಾಕೊಳ್ತೀವೋ ಸೇಮ್ ಅದೇ ತರ ಮಾರ್ಕ್ ಹಾಕೊಳ್ಬೇಕು. ಇವ್ರದ್ದು ಮೂವತ್ತೇಳು ಇಂಚು ಚೆಸ್ಟ್ ಮೆಷರ್ಮೆಂಟ್ ಇರುತ್ತೆ. ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಕಾಲ್ ಆಗುತ್ತೆ. ಒಂಬತ್ತು ಕಾಲ್ಗೆ ಮೂರು ಇಂಚ್ ಆಡ್ ಮಾಡಿ ಹನ್ನೆರಡು ಕಾಲ್ ಆಗುತ್ತೆ. ನೋಡಿ, ಈ ರೀತಿ ಫೋಲ್ಡೆಡ್ ಅಲ್ಲಿ ಹನ್ನೆರಡು ಕಾಲ್ಗೆ ಲೈನಿಂಗ್ನ ತಗೊಳ್ಳೋಣ. ನೋಡಿ, ಈಗ ಎಕ್ಸಾಕ್ಟ್ ಹನ್ನೆರಡು ಇದೆ, ಹನ್ನೆರಡು ಕಾಲಿದೆ. ಹಾಗೆ ಜಸ್ಟ್ ಫೋಲ್ಡ್ ಮಾಡಿದ್ದೆ, ಹನ್ನೆರಡು ಕಾಲಿದೆ. ಕಟ್ ಮಾಡ್ಕೊಳ್ಳೋಣ.
ಇಲ್ಲಿ ನೋಡಿ, ಇದರಲ್ಲಿ ಬ್ಯಾಕ್ ಅಲ್ಲಿ ಮಾತ್ರ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ, ಸ್ಲೀವ್ ಅಲ್ಲಿ ಮಾತ್ರ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ, ಫ್ರಂಟ್ಗೆ ಯಾವುದು ಕೊಟ್ಟಿಲ್ಲ. ಸೊ ಹಾಗಾಗಿ ನಿಮಗೆ ಫಸ್ಟು ಬ್ಯಾಕಲ್ಲಿ ಮಾತ್ರ ಚೇಂಜಸ್ ಇರುತ್ತೆ. ನೀವು ನಾರ್ಮಲ್ ಏನು ಬ್ಲೌಸ್ ಕಟಿಂಗ್ ಮಾಡ್ತೀರಾ, ಫೋರ್ ಡಾಟ್ ಬ್ಲೌಸ್ ಅಥವಾ ಏನು ಕಟಿಂಗ್ ಮಾಡ್ತೀರಾ, ಬ್ಯಾಕಲ್ಲಿ ಮಾತ್ರ ಚೇಂಜಸ್ ಇರುತ್ತೆ, ಫ್ರಂಟಲ್ಲಿ ಯಾವುದೇ ಕಾರಣಕ್ಕೂ ಚೇಂಜಸ್ ಇರಲ್ಲ. ಸೊ ಹಾಗಾಗಿ ನಿಮಗೆ ಇಲ್ಲಿ ನಾನು ಬರೀ ಬ್ಯಾಕ್ ಪಾರ್ಟ್ ಹಾಗೆ ಸ್ಲೀವ್ ಕಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫ್ರಂಟ್ ಎಲ್ಲ ಆಸ್ ಯೂಶುವಲ್ ನೀವು ಹೇಗೆ ಮಾಡ್ತೀರಾ ಹಾಗೆ ಮಾಡ್ಕೊಳ್ಳಿ, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ, ಆಯ್ತಾ? ಸೊ ಬ್ಯಾಕ್ ಪಾರ್ಟಿಗೆ ಫಸ್ಟ್ ತಗೊಳ್ಳೋಣ. ಲೆಂತ್ ನೋಡಿ, ಇವ್ರದ್ದು ಫುಲ್ ಬ್ಲೌಸ್ನ ಲೆಂತ್ ಬಂದು ಹದಿನಾಲ್ಕೂವರೆ. ಸೊ ಅದಕ್ಕೆ ಒಂದ್ ಇಂಚು ಸೇರಿಸಿ ನಾನಿಲ್ಲಿ ಹದಿನೈದುವರೆ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಕೆಲವೊಂದು ಐಡಿಯಾಸ್ ಕೊಡ್ತೀನಿ ಇದರಲ್ಲಿ ನಿಮಗೆ ಹೆಲ್ಪ್ ಆಗುವಂಥದ್ದು. ಸೊ ಇದನ್ನ ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡು ಕಟ್ ಮಾಡ್ಕೊಳ್ಳೋಣ. ಇದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಬ್ಯಾಕ್ ಪಾರ್ಟಿಗೆ ನಾನು ತಗೊಂಡಿರೋದಿಲ್ಲಿ ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚು ಹದಿನೈದುವರೆ. ಸೊ ಫ್ರಂಟ್ಗೆ ಆಸ್ ಯೂಶುವಲ್ ಎರಡು ಇಂಚ್ ಎಕ್ಸ್ಟ್ರಾ ತಗೊಳ್ತೀವಲ್ಲ, ಸೇಮ್ ಅದೇ ಥರ ಎಕ್ಸ್ಟ್ರಾ ತಗೊಂಡು ನೀವು ಫ್ರಂಟ್ ಕಟ್ ಮಾಡ್ಕೊಳ್ಳಿ, ಆಯ್ತಾ? ಸೊ ಇಲ್ಲಿ ಬ್ಯಾಕ್ ಪಾರ್ಟಲ್ಲಿ ತೋರಿಸ್ಕೊಡ್ತೀನಿ. ಓಕೆ, ಇವ್ರದ್ದು ಡೀಪ್, ಇವರು ಆಬ್ವಿಯಸ್ಲಿ ಇವ್ರು ಸ್ವಲ್ಪ ಕಡಿಮೆ ಡೀಪ್ ಇಟ್ಕೊಳ್ತಾರೆ, ಎಂಟು ಇಂಚು ಆ ಏಳು ಇಂಚು ಈ ಥರನೇ ಇಟ್ಕೊಳ್ಳೋದು, ಎಂಟು ಒಂಬತ್ತು ಏಳು ಆ ಥರನೇ ಇಟ್ಕೊಳ್ಳೋದು. ಸೊ ಇಲ್ಲಿ ನೋಡಿ ಬ್ಯಾಕ್ ಪಾರ್ಟಲ್ಲಿ ಡೀಪ್ ಬಂದಿದೆ. ಸೊ ಈ ಡೀಪ್ ಏನಿದೆ ಎಷ್ಟು ಬಂದಿದೆ ನಿಮಗೆ ತೋರಿಸ್ತೀನಿ, ಡೀಪ್ ಎಷ್ಟು ಬಂದಿದೆ ಅಂತ. ಇಲ್ಲಿ ಡೀಪ್ ಬಂದಿರೋದು ಕೇವಲ ಐದೂವರೆ ಇಂಚು. ನೋಡಿ, ಇಲ್ಲಿಂದ ಬ್ಲೌಸ್ ಸ್ಟಾರ್ಟ್ ಆಗುತ್ತಲ್ವಾ, ಸೊ ಇಲ್ಲಿಂದ ಇಲ್ಲಿ ನಮಗೆ ಪ್ಲೈನ್ ಫ್ಯಾಬ್ರಿಕ್ ಇರೋವರೆಗೂ ನಾವು ಡೀಪ್ ಎಷ್ಟಿದೆ ಅಂತ ಲೆಕ್ಕ ತಗೊಳ್ಬೇಕು, ಕೆಳಗಡೆ ತಗೊಳ್ಬಾರ್ದು. ಇದೆಲ್ಲ ಎಂಬ್ರಾಯ್ಡ್ರಿ ಆಗಿದೆ. ಸೊ ಎಷ್ಟಿದೆ ಅಷ್ಟೇ ಡೀಪ್ ತೆಗಿಬೇಕಾಗತ್ತೆ. ಐದೂವರೆ ಇಂಚು ಈ ಬ್ಲೌಸ್ ಅಲ್ಲಿರೋ ಡೀಪ್. ಸಪೋಸ್ ಇಲ್ಲ ಮೇಡಮ್ ನನಗೆ ಡೀಪ್ ಬ್ಲೌಸ್ ಹಾಕಿನೇ ನಮಗೆ ರೂಢಿ ಇರೋದು, ನಮಗೆ ಡೀಪ್ ಕಡಿಮೆ ಇದ್ರೆ ನಮ್ಗೆ ಹಾಕೋಕ್ಕಾಗಲ್ಲ, ಸೊ ಅವಾಗ ಏನ್ ಮಾಡ್ಬೇಕು, ನಮ್ಗೆ ಡೀಪ್ ತೆಗಿಲೇಬೇಕು ಅನ್ನೋ ಅಂಥವ್ರಿಗೆ ಈ ಆನ್ಸರು. ನೋಡಿ ಇಲ್ಲಿ ಇದೆಯಲ್ಲ, ಸೊ ಇಲ್ಲಿ ನೀವು ಯಾವ್ದಾದ್ರು ಪರ್ಟಿಕ್ಯುಲರ್, ಸೊ ಇಷ್ಟು ಎಂಬ್ರಾಯ್ಡ್ರಿ ಇದೆಯಲ್ಲ, ಈ ಎಂಬ್ರಾಯ್ಡ್ರಿನಲ್ಲಿ ನೀವು ಎಷ್ಟು ಬೇಕು ನಿಮ್ಗೆ ಡೀಪು. ಈಗ ಇದ್ರಲ್ಲಿರೋದು ಐದೂವರೆ ಇಂಚು. ಸಪೋಸ್ ನೀವು ಒಂದು ಎಂಟು ಇಂಚು ಒಂಬತ್ತು ಇಂಚುವರೆಗೂ ಇಟ್ಕೊಳ್ತೀವಿ ಅಂದ್ರೆ ನೋಡಿ ಇಲ್ಲಿವರೆಗೂ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ, ಗೊತ್ತಾ? ಇಲ್ಲಿ ಮೇನ್ ಫ್ಯಾಬ್ರಿಕ್ ಅಲ್ಲಿ ಕಟ್ ಮಾಡ್ಕೊಳ್ಳೋದಲ್ಲ, ಬ್ಯಾಕ್ ಪಾರ್ಟ್ ಅಲ್ಲಿ ಏನಿದೆ ಸೊ ಅಲ್ಲಿ ನೀವು ಡೀಪ್ನ ಹಾಕೊಳ್ಬೇಕಾಗತ್ತೆ. ಸೊ ಮಾರ್ಕಿಂಗ್ ಅಲ್ಲಿ ನಿಮ್ಗೆ ಒಂದು ಸ್ಯಾಂಪಲ್ ಆಗಿ ಮಾಡಿ ತೋರಿಸ್ತೀನಿ. ಸೊ ಇಲ್ಲಿ ಐದೂವರೆ ಇದೆ, ಸೊ ಅಷ್ಟೇ ಇಡ್ತೀನಿ, ಇವ್ರೇನ್ ಜಾಸ್ತಿ ಡೀಪ್ ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಐದೂವರೆ ಇಂಚಿಗೆ ಏನ್ ಬೇಕು ಶೋಲ್ಡರ್ ನಾನು ಅಷ್ಟು ಇಡ್ತೀನಿ.
ಸೊ ಮೂವತ್ತೇಳು ಇಂಚು ಚೆಸ್ಟ್ ಮೆಷರ್ಮೆಂಟ್ಗೆ ಐದೂವರೆ ಇಂಚು ಡೀಪ್ ನೆಕ್ ಇಟ್ಟಾಗ ಸೊ ಇವ್ರದ್ದು ಶೋಲ್ಡರ್ ಬಂದು ಹದಿನಾರು ಇಂಚು, ಹದಿನಾರು ಹದಿನಾರೂವರೆ ಬರುತ್ತೆ. ಸೊ ಮೂವತ್ತೇಳು ಇಂಚು ಚೆಸ್ಟ್ ಮೆಷರ್ಮೆಂಟ್ಗೆ ಐದೂವರೆ ಇಂಚು ಡೀಪ್ ನೆಕ್ ಇಟ್ಟಾಗ ಸೊ ಇಲ್ಲಿ ನಾನು ಇವ್ರಿಗೆ ಇರೋದು ಆರು ಇಂಚು ಶೋಲ್ಡರ್ ಇಡ್ತೀನಿ, ಆರು ಇಂಚು, ಓಕೆನಾ. ಅದಕ್ಕೆ ಅರ್ಧ ಇಂಚು ಸೇರಿಸಿ ಆರೂವರೆ ಇಂಚಿಗೆ ನಾನಿಲ್ಲಿ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕ್ತೀನಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ, ಆದರೆ ಒಂಬತ್ತು ಕಾಲು ಇಂಚು ಇಲ್ಲಿ ಮಾರ್ಕ್ ಹಾಕ್ತೀನಿ. ಇಲ್ಲಿ ಎಷ್ಟಿದೆ ಆರು, ಸೊ ಅಷ್ಟೇ ಆರು ಇಂಚಿಗೆ ನಾನು ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ತೀನಿ. ಈ ರೀತಿ ಎದೆಯ ಸುತ್ತಳತೆಯ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ. ಸೊ ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ಇಲ್ಲಿಂದ ಒಂದು ಕಾಲು ಇಂಚಿಗೆ ಈ ತರ ಮಾರ್ಕ್ ಹಾಕೊಂಡು ಆರ್ಮೋಲ್ ಶೇಪ್ ಕೊಡ್ತೀನಿ. ಇಲ್ಲಿ ನೆಕ್ ಬಿಡ್ತು, ಇದ್ರಲ್ಲಿ ಎಷ್ಟಿದೆ ನಾವು ಅಷ್ಟೇ ಇಟ್ಕೊಳ್ಬೇಕಾಗತ್ತೆ. ಇಲ್ಲ ಅಂದ್ರೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಬೋದು, ಬಟ್ ಚೆನ್ನಾಗಿ ಕಾಣಲ್ಲ. ತುಂಬಾ ಜಾಸ್ತಿ ನಾವು neck deep neck width cut ಮಾಡ್ತೀವಿ ಅಂದ್ರೆ ಇಲ್ಲಿ ಏನಿದೆ ಎಂಬ್ರಾಯ್ಡ್ರಿ ಇದು ಕಟ್ ಆಗುತ್ತೆ, ಫಿನಿಶಿಂಗ್ ಹೊಟ್ಟೋಗುತ್ತೆ. ಇಲ್ಲಿ ಎಷ್ಟಿದೆ ಫಸ್ಟ್ ಚೆಕ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ಫ್ಲವರ್ ಸ್ವಲ್ಪ ಈ ತರ ಬಂದಿದೆ. ಇಲ್ಲೊಂದು ಕಾಲು ಇಂಚು ಬಿಟ್ಟು ಈ ರೀತಿ ಮಾರ್ಕ್ ಹಾಕ್ತೀನಿ, ಇಲ್ಲೊಂದು ಕಾಲು ಇಂಚು ಬಿಟ್ಟು ಈ ರೀತಿ ಮಾರ್ಕ್ ಹಾಕ್ತೀನಿ. ಮಾರ್ಕ್ ಹಾಕೊಂಡು ಇಲ್ಲಿಂದ ಇಲ್ಲಿಗೆ ನೆಕ್ ವಿಡ್ತ್ ಎಷ್ಟಿದೆ ಆ, ಬರ್ತಾ ಇದೆ ಆರೂವರೆ ಇಂಚು. ಆರೂವರೆ ಅಂತ ಅಂದ್ರೆ ಮೂರು ಕಾಲು ಇಂಚು ನೆಕ್ ವಿಡ್ತ್ ಆಗುತ್ತೆ. ಸೊ ಮೂರು ಕಾಲು ಇಂಚು ನೆಕ್ ವಿಡ್ತಿಡ್ತೀನಿ, ಓಕೆನಾ. ಸೊ ಮಿಕ್ಕಿದ್ದು ಶೋಲ್ಡರ್ಗೆ ಹೋಗುತ್ತೆ. ಸೊ ಈ ರೀತಿ ಐದೂವರೆ ಇಂಚು ಡೀಪ್ ನೆಕ್ ಇಟ್ಟಾಗ ಒಂದು ಹಾಫ್ ಇಂಚಷ್ಟು ಶೋಲ್ಡರ್ ಸ್ಲೋಪ್ ಕಟ್ ಮಾಡಿದ್ರೆ ಬೆಸ್ಟು. ಈ ರೀತಿ ಇವ್ರದ್ದು ಸೊಂಟದ ಸುತ್ತಳತೆ ನೆಕ್ಸ್ಟ್ ಇವ್ರದ್ದು ಸೊಂಟದ ಸುತ್ತಳತೆ ಬಂದು ಮೂವತ್ಮೂರು ಇಂಚು. ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಕಾಲಾಗತ್ತೆ. ಎಂಟು ಕಾಲ್ಗೆ ಒಂದ್ ಇಂಚು ಸೇರಿಸಿ ಒಂಬತ್ತು ಕಾಲು ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇದನ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಎರಡು ಇಂಚಿಗೆ ಮಾರ್ಕ್ ಹಾಕೊಳ್ಳಿ, ಇಲ್ಲೂ ಅಷ್ಟೇ ಎರಡು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಈಗ ಈ ಲೈನ್ಸ್ನ ಸೇರಿಸ್ಕೊಳ್ಳೋಣ. ಈಗ ಇಲ್ಲಿ ನಾವು ಡೀಪ್ ಕಟ್ ಮಾಡೋಂಗಿಲ್ಲ, ಬ್ಯಾಕ್ ಪಾರ್ಟ್ ಮೇಲೆ ಡೀಪ್ ಕಟ್ ಮಾಡೋಂಗಿಲ್ಲ. ಯಾವುದೇ ಡಿಸೈನ್ ಆಗಲಿ ಯಾವ ಥರದ ಎಂಬ್ರಾಯ್ಡ್ರಿ ಆಗಲಿ ಕಟ್ ಮಾಡ್ಬಿಟ್ಟು ನೀವು ಇಲ್ಲಿ ಸ್ಟಿಚ್ ಮಾಡಕ್ ಹೋದ್ರೆ ಸೊ ಅದರಲ್ಲಿ ಇದು ಜಾರ್ಜೆಟ್ ಫ್ಯಾಬ್ರಿಕ್ ಜಾರುತ್ತೆ. ಸೊ ರಫ್ ಆಗಿದ್ರು ಏನೋ ಅನ್ಬೋದು, ಬಟ್ ಈ ಜಾರ್ಜೆಟ್ ಫ್ಯಾಬ್ರಿಕ್ ಜಾರುತ್ತೆ. ನೀವು ಜಾರ್ಜೆಟ್ ಫ್ಯಾಬ್ರಿಕ್ ಅಲ್ಲ, ಯಾವುದೇ ಫ್ಯಾಬ್ರಿಕ್ ಆಗಲಿ ಈ ರೀತಿ ನಿಮ್ಗೆ ಆ ಎಂಬ್ರಾಯ್ಡ್ರಿ ಬಂದಾಗ ಅಥವಾ ನೀವೇ ಎಂಬ್ರಾಯ್ಡ್ರಿ ಮಾಡಿಸ್ಕೊಂಡು ಬಂದಾಗ ಸೇಮ್ ವೇ ಫಾಲೋ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಬ್ಯಾಕ್ದು ವಿಡ್ತ್ ಆಗಲಿ ಡೀಪ್ ಆಗಲಿ ನೀವು ಮಾರ್ಕ್ ಹಾಕೋಂಗಿಲ್ಲ. ಜಸ್ಟ್ ಇಲ್ಲಿ ನಿಮ್ಗೆ ಈ ನೆಕ್ ವಿಡ್ತ್ ಎಷ್ಟು ಇಟ್ಕೊಳ್ಬೇಕು ಅಂದ್ರೆ ನಿಮ್ಗೆ ಎಷ್ಟು ಬರುತ್ತೆ ಅನ್ನೋ ಒಂದು ಐಡಿಯಾಗೋಸ್ಕರ, ಈ ಶೋಲ್ಡರ್ ಸ್ಲೋಪ್ನ ಕಟಿಂಗ್ ಮಾಡೋಕ್ಕೋಸ್ಕರ ನೆಕ್ ವಿಡ್ತು ಇಲ್ಲಿ ನಿಮ್ಗೆ ಮೆಷರ್ ಮಾಡಿ ನಾನು ತೋರಿಸ್ದೆ. ಅದರ್ವೈಸ್ ನೀವು ಹಾಗೆ ಇಟ್ಕೊಳ್ಳಿ, ಆಯ್ತಾ? ಏನು ಮಾರ್ಕ್ ಹಾಕೋಕ್ ಹೋಗ್ಬಿಡಿ. ಜಸ್ಟ್ ಏನ್ ಶೋಲ್ಡರ್ ಬೇಕು, ಡೀಪ್ ನೆಕ್ಗೆ ಅನುಗುಣವಾಗಿ ಏನ್ ಶೋಲ್ಡರ್ ಇಡಬೇಕು ಅದನ್ನಿಟ್ಟು ಆರ್ಮೋಲ್ ರೌಂಡ್ ಹಾಕಿ ವೆಸ್ಟ್ ರೌಂಡ್ ಮಾರ್ಕ್ ಹಾಕಿ ಅಷ್ಟೇ. ಅದಾದ್ಮೇಲೆ ನೀವು ಇಲ್ಲಿ ಡಾಟ್ ಮಾರ್ಕ್ ಹಾಕೊಳ್ಳಿ, ಓಕೆನಾ? ಸೊ ಡಾಟ್ ನೋಡಿ ಇಲ್ಲೊಂದು ಸ್ವಲ್ಪ ಡೀಪ್ ಕಡಿಮೆ ಇರೋದ್ರಿಂದ ನಾನಿಲ್ಲಿ ನೋಡಿ ಐದು ಇಂಚು ಮಾರ್ಕ್ ಹಾಕಿದ್ದೀನಿ. ಒಂದ್ ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊಂಡಿರೋದ್ರಿಂದ ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಡಾಟ್ ಮಾರ್ಕ್ ಹಾಕೊಂಡೆ ಅಷ್ಟೇ. ಸೊ ಇಲ್ಲಿ ಫಸ್ಟಿಗೆ ನೀವು ಇದನ್ನೆಲ್ಲ ಮಾರ್ಕ್ ಹಾಕಿ ನೆಕ್ನೆಲ್ಲ ಕಟ್ ಮಾಡಿ ಇದ್ರ ಮೇಲೆ ನೀವಿಟ್ಟು ಮ್ಯಾಚ್ ಮಾಡ್ತೀವಿ ಅಂದ್ರೆ ಅದೇನಾಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಸ್ಟಿಚಿಂಗು ತುಂಬಾನೇ ಕಷ್ಟ ಆಗುತ್ತೆ, ತುಂಬಾ ಟೈಮ್ ಹಿಡಿಯುತ್ತೆ. ಅದರಲ್ಲೂ ಈ ತರ ತೆಳು ಬಟ್ಟೆ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನೀವೇನ್ ಮಾಡ್ಬೇಕು, ಈ ತರ ಜಸ್ಟ್ ಆರ್ಮೋಲ್ ಮತ್ತೆ ಶೋಲ್ಡರ್ ಸ್ಲೋಪ್ ಅವಶ್ಯಕತೆ ಇದ್ರೆ, ಡೀಪ್ ನೆಕ್ ಇದ್ರೆ ಇದು ಬೇಡ, ಜಸ್ಟ್ ಶೋಲ್ಡರ್ ಇಟ್ಬಿಟ್ಟು ಮಾರ್ಕ್ ಹಾಕೊಳ್ಳಿ. ನಿಮ್ದು ಏನಿದೆ ವೇಸ್ಟ್ ರೌಂಡ್, ಸೊ ಇಷ್ಟು ಮಾತ್ರ ಮಾರ್ಕ್ ಹಾಕೊಂಡು ಕಟ್ ಮಾಡ್ಕೊಳ್ಳಿ ಇಷ್ಟೇ. ಸೊ ಇಷ್ಟು ಮಾಡ್ಕೊಂಡು ಬಿಟ್ಬಿಡ್ಬೇಕು. ಸೊ ಅದಾದ್ಮೇಲೆ ನಾರ್ಮಲ್ ಬ್ಲೌಸ್ಗೆ ನೀವು ಯಾವ ರೀತಿ ಫ್ರಂಟ್ ಕಟ್ ಮಾಡ್ಕೊಳ್ತೀರಾ, ಮಾರ್ಕಿಂಗ್ ಮಾಡ್ಕೊಳ್ತೀರಾ ಸ ಮಾಡ್ಕೊಳ್ಳಿ. ಸೊ ಅದನ್ನ ನಾನು ಇಲ್ಲಿ ಹೇಳ್ಕೊಡಕ್ಕಾಗಲ್ಲ, ಏನಕ್ಕೆ ವಿಡಿಯೋ ಲಾಂಗ್ ಆಗುತ್ತೆ. ಸೊ ಎಲ್ಲ ಬ್ಲೌಸ್ ಹೇಗೆ ಫ್ರಂಟ್ ಮಾರ್ಕ್ ಹಾಕ್ತೀರಾ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ, ಓಕೆನಾ? ಈಗ ನಾನು ನಿಮಗೆ ಸ್ಟಿಚಿಂಗ್ ತೋರಿಸ್ಕೊಡ್ತೀನಿ. ಸೊ ಫಸ್ಟು ಏನು ಎಂಬ್ರಾಯ್ಡ್ರಿ ಬ್ಲೌಸ್ ಇದೆ ಅದನ್ನು ಈ ರೀತಿ ಹಾಕೊಂಬಿಡಿ. ಸೊ ಈ ರೀತಿ ಹಾಕೊಳ್ಳಿ, ಓಕೆನಾ? ಪಿನ್ ಮಾಡ್ಕೊಳಂಗಂದ್ರೆ ಬೆಸ್ಟು ಈ ಥರ ಹಾಕೊಂಡು ನೋಡಿ, ಇದು ಸೀದಾ, ಇದು ಉಲ್ಟಾ, ಓಕೆನಾ? ಇದು ಸೀದಾ ಈ ರೀತಿ ಹಾಕೊಂಡು ಸೊ ಅದ್ರ ಮೇಲೆ ನಮ್ದು ಏನು ಲೈನಿಂಗ್ ಕಟ್ ಮಾಡ್ಕೊಂಡಿದೀವಿ ಅದನ್ನ ಅದಕ್ಕೆ ಸಮನಾಗಿ ಇಟ್ಕೊಳ್ಳಿ. ಅಂದರೆ ಮೇನ್ ಫ್ಯಾಬ್ರಿಕ್ ಏನಿದೆ ಅದಕ್ಕೆ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಈ ಥರ ಈ ಥರ ಇಟ್ಕೊಂಡು ಬಿಗಿನರ್ಸ್ ಯಾರಿದ್ದೀರಾ ಫುಲ್ ಪಿನ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ. ಸೊ ಈಗ ನಾನು ಏನು ಮಾಡ್ತೀನಿ, ಇದನ್ನು ಉಲ್ಟಾ ಹಾಕ್ಕೊಳ್ತೀನಿ ಈ ಥರ, ಈ ರೀತಿ. ಅಂದರೆ ಎಂಬ್ರಾಯ್ಡ್ರಿ ಉಲ್ಟಾ ಇರೋ ಎಂಬ್ರಾಯ್ಡ್ರಿ ನಮಗೆ ಬರುತ್ತೆ. ಈಗ ನಾನು ನಿಮಗೆ ಸ್ಟಿಚಿಂಗ್ ತೋರಿಸ್ಕೊಡ್ತೀನಿ. ಸೊ ಫಸ್ಟು ಏನು ಎಂಬ್ರಾಯ್ಡ್ರಿ ಬ್ಲೌಸ್ ಇದೆ ಅದನ್ನು ಈ ರೀತಿ ಹಾಕ್ಕೊಂಬಿಡಿ. ಸೊ ಈ ರೀತಿ ಹಾಕ್ಕೊಳ್ಳಿ, ಓಕೆನಾ? ಪಿನ್ ಮಾಡ್ಕೊಳಂಗಂದ್ರೆ ಬೆಸ್ಟು ಈ ಥರ ಹಾಕ್ಕೊಂಡು ನೋಡಿ, ಇದು ಸೀದಾ, ಇದು ಉಲ್ಟಾ, ಓಕೆನಾ? ಇದು ಸೀದಾ ಈ ರೀತಿ ಹಾಕ್ಕೊಂಡು ಸೊ ಅದ್ರ ಮೇಲೆ ನಮ್ದು ಏನು ಲೈನಿಂಗ್ ಕಟ್ ಮಾಡ್ಕೊಂಡಿದೀವಿ ಅದನ್ನು ಅದಕ್ಕೆ ಸಮನಾಗಿ ಇಟ್ಕೊಳ್ಳಿ. ಅಂದರೆ ಮೇನ್ ಫ್ಯಾಬ್ರಿಕ್ ಏನಿದೆ ಅದಕ್ಕೆ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ರೆ ಕರೆಕ್ಟಾಗಿ ಬರುತ್ತೆ ನೋಡಿ ಈ ಥರ ಈ ಥರ ಇಟ್ಕೊಂಡು ಬಿಗಿನರ್ಸ್ ಯಾರಿದ್ದೀರಾ ಫುಲ್ ಪಿನ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ. ಸೊ ಈಗ ನಾನು ಏನು ಮಾಡ್ತೀನಿ, ಇದನ್ನು ಉಲ್ಟಾ ಹಾಕ್ಕೊಳ್ತೀನಿ ಈ ಥರ, ಈ ರೀತಿ. ಅಂದರೆ ಎಂಬ್ರಾಯ್ಡ್ರಿ ಉಲ್ಟಾ ಇರೋ ಎಂಬ್ರಾಯ್ಡ್ರಿ ನಮಗೆ ಬರುತ್ತೆ, ಉಲ್ಟಾ ಇರೋ ಎಂಬ್ರಾಯ್ಡ್ರಿ ನಮಗೆ ಬರುತ್ತೆ ಟರ್ನ್ ಆದಮೇಲೆ. ಸೀದಾ ಇರೋದೇನಾಗುತ್ತೆ, ಸೀದಾ ಮತ್ತು ಲೈನಿಂಗು ಫೇಸ್ ಟು ಫೇಸ್ ನೋಡುತ್ತೆ. ಸೊ ಈ ರೀತಿ ಹಾಕ್ಕೊಂಡು ಪಿನ್ ಮಾಡ್ಕೊಳ್ಳಿ. ಜಸ್ಟ್ ನಮಗೆ ನೀಟಾಗಿ ಗೊತ್ತಾಗಲಿ ಫ್ರಂಟ್ ಹೇಗಿದೆ ಅಂದರೆ ಎಂಬ್ರಾಯ್ಡ್ರಿದೆಲ್ಲ ಹೇಗಿದೆ, ಹೇಗೆ ಸ್ಟಿಚ್ ಮಾಡಬಹುದು. ಈ ಥರ ಹಾಕೊಂಡು ಉಲ್ಟಾ ಈ ರೀತಿ ಹಾಕೊಂಡು ಮಾಡಿದ್ರೆ ನಮ್ಗೆ ನೀಟಾಗಿ ಎಂಬ್ರಾಯ್ಡ್ರಿ ಎಲ್ಲಿದೆ ಅನ್ನೋದು ನೀಟಾಗಿ ಗೊತ್ತಾಗ್ಬಿಡುತ್ತೆ. ಈಸಿಯಾಗಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು ಈ ರೀತಿ. ಸೊ ಪಿನ್ ಮಾಡ್ಕೊಳ್ಳಿ ಬಿಗಿನರ್ಸ್, ಓಕೆನಾ. ಸೊ ಇಲ್ಲಿ ಏನಾಗಿದೆ, ಇಲ್ಲಿಗೆ ಫ್ಲವರ್ ಎಂಡ್ ಆಗಿದೆ. ಬ್ಲೌಸ್ ಲೆಂತ್ ಬಂದು ಇಲ್ಲಿಂದ ಇದೆ. ಈ ಫ್ಲವರ್ ಪಕ್ಕ ಒಂದು ಕಾಲು ಇಂಚಷ್ಟು ಜಾಗ ಬಿಟ್ಟು ಈ ರೀತಿ ಮಾರ್ಕ್ ಹಾಕೊಳ್ತೀನಿ. ಇಲ್ಲೂ ಅಷ್ಟೇ ಫ್ಲವರ್ ಪಕ್ಕ ಕಾಲು ಇಂಚು ಜಾಗ ಬಿಟ್ಟು ಇಲ್ಲಿ ಮಾರ್ಕ್ ಹಾಕೊಳ್ತೀನಿ. ಸೊ ಎಲ್ಲಿಗೆ ಇಂದ ಸ್ಟಾರ್ಟ್ ಆಗಬೇಕು, ಎಲ್ಲಿಂದ ಎಂಡ್ ಆಗಬೇಕು ಅನ್ನೋ ಮಾರ್ಕ್ ಇದು, ಆಯ್ತಾ. ಪಿನ್ ಮಾಡ್ಕೊಳ್ಳಿ ಬಿಗಿನರ್ಸ್, ನಾನು ಪಿನ್ ಮಾಡ್ಕೊಂಡಿಲ್ಲ, ನೀವು ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿ. ಸೊ ಇಲ್ಲಿ ಜಸ್ಟ್ ಹಾಗೆ ರೌಂಡ್ ಶೇಪ್, ಆ ಫ್ಲವರ್ ಏನು ಬಂದಿದೆ ಅದ್ರ ಪಕ್ಕನೇ ರೌಂಡ್ ಶೇಪ್ ಬರೋ ಥರ ಸ್ಟಿಚ್ ಹಾಕೊಳ್ಳಿ. ನೋಡಿ ಇಲ್ಲಿ ಬೇಕಾದ್ರೆ ನೀವು ಶೇಪ್ ಕೊಟ್ಕೊಳ್ಬೋದು. ಏನಕ್ಕಂದ್ರೆ ಇಲ್ಲಿ ಸ್ವಲ್ಪ ಓಪನ್ ಇದೆ ಡಿಸೈನ್ ತರ, ನಾವು ಈ ರೀತಿ ಶೇಪ್ ಕೊಟ್ಕೊಳ್ತೀವಿ ಅಂದ್ರೆ ಆ ಶೇಪ್ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಈ ತರ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಈ ತರ ಮಾರ್ಕೆ ಹಾಕೊಂಬಿಡಿ ನೀವು ಸ್ಟಿಚ್ ಹಾಕೋಕ್ ಮುಂಚೆ. ಬಿಗಿನರ್ಸ್ ಯಾರಿದ್ದೀರಾ ನಿಮ್ಗೆ ಈಸಿ ಆಗುತ್ತೆ. ನೋಡಿ ಈ ತರ ನಿಮ್ಗೆ ಅಲ್ಲಿ ರೌಂಡ್ ಶೇಪ್ ಸಿಕ್ಕಿದ್ರೆ ರೌಂಡ್ ಶೇಪಲ್ಲಿ ಮಾರ್ಕ್ ಹಾಕೊಳ್ಳಿ. ನನಗೆ ಇಲ್ಲಿ ಒಳಗಡೆ ಈ ತರ ಶೇಪ್ ಸಿಕ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಒಳಗಡೆ ತೊಗೊಂಬರ್ತೀನಿ, ಅದಿನ್ನೂ ಚೆನ್ನಾಗಿ ಬರುತ್ತೆ ಈ ತರ. ಈಗ ಇದನ್ನ ಹಾಗೆ ನಿಧಾನಕ್ಕೆ ಟರ್ನ್ ಮಾಡ್ಕೊಳ್ಳೋಣ. ಪಿನ್ ಮಾಡ್ಕೊಳ್ಳಿ ಬೆಸ್ಟು. ಈಗ ಏನು ಮಾರ್ಕ್ ಹಾಕಿದ್ದೀನಿ ಅದ್ರ ಮೇಲೆ ಹೀಗೆ ಬರುತ್ತೆ. ಸೊ ಮೊದಲೇ ಮಾರ್ಕ್ ಹಾಕಿರೋ ಪ್ರಕಾರ ಇಲ್ಲಿಗೆ ಬಂದು ಎಂಡ್ ಮಾಡೋಣ ಈ ರೀತಿ. ನೋಡಿ ಯಾವ ರೀತಿ ಬಂದಿದೆ ನೆಕ್ ಶೇಪು, ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಸ್ವಲ್ಪ ಅಂಕುಡೊಂಕಾಯ್ತಲ್ವಾ, ಆ ಫ್ಲವರ್ನ ಫಾಲೋ ಮಾಡಕ್ ಹೋದ್ವಿ, ಅಲ್ಲಿ ಏನಾಯ್ತು ಸ್ವಲ್ಪ ಸ್ಟಿಚ್ಚು ಅಂಕುಡೊಂಕಾಯ್ತು. ಸೊ ಅದನ್ನ ಈಗ ಸ್ಟ್ರೈಟ್ ಮಾಡ್ಕೊಳ್ಳೋಣ.
ನೋಡಿ, ಫಸ್ಟಿಂದ ಸ್ಟಾರ್ಟ್ ಮಾಡಿ ಅಂಕು ಇಲ್ಲ ಆಯ್ತು, ಸ್ವಲ್ಪ ಒಳಗೆ ತಗೊಂಡ್ವಿ ಫ್ಲವರ್ ಪಕ್ಕ ಹೋಗೋಣ ಅಂತ ಹೇಳಿ. ಸೊ ಆ ಕಾರಣಕ್ಕೆ ಅದೇನಾಯ್ತು, ಅಂಕುಡೊಂಕಾಯ್ತು. ಸಾಕು. ಈ ಥರ ಮಾಡಿಕೊಂಡು ಇಲ್ಲಿ ಏನು ಇದ್ರ ಪಕ್ಕ ಏನಿದೆ ಸ್ಟಿಚ್ ಅದನ್ನ ಬಿಚ್ಕೊಂಡ್ಬಿಡೋಣ. ಫಸ್ಟ್ ಹಾಕಿ ಸ್ಟಿಚ್ ಬಿಚ್ತಾ ಇರೋದು ನಾನು. ಒಂದೇ ಸರಿ ಎಕ್ಸಾಕ್ಟಾಗಿ ಹಾಕೊಂಡ್ರೆ ಬಿಚ್ಚೋದದ್ದು ಬರಲ್ಲ ಅಷ್ಟೇ. ನೋಡಿ, ಈಗ ಕರೆಕ್ಟಾಗಿ ಬಂದಿದೆ. ಇಲ್ಲೊಂದು ಸ್ವಲ್ಪ ಡೊಂಕಾಗಿತ್ತಲ್ಲ, ಈಗ ಕರೆಕ್ಟಾಗಿ ಬಂದಿದೆ. ನೋಡಿ, ಈ ಶೇಪ್ ಬಂದಿದೆ. ಈಗ ನಾವು ಹಾಕಿರುವ ಸ್ಟಿಚ್ ಪಕ್ಕ ಕಾಲಿಂಚಷ್ಟು ಬಟ್ಟೆ ಬಿಟ್ಟು ಸ್ಟಿಚ್ ಇದೆ, ಇದ್ರ ಪಕ್ಕ ಕಾಲಿಂಚಷ್ಟು ಬಟ್ಟೆ ಬಿಟ್ಟು ಸೊ ಇದು ಏನಿದೆ ಹೀಗೆ ಕಟ್ ಮಾಡ್ಕೊಳ್ತೀನಿ ಈ ರೀತಿ. ಓಕೆನಾ? ಈಗ ನಾಚ್ ಹಾಕೊಳ್ಳೋಣ ಈ ರೀತಿ. ಈಗ ಇದನ್ನ ಟರ್ನ್ ಮಾಡ್ಕೊಂಡ್ರೆ ನೋಡಿ ಸೀದಾ ಮೇಲ್ಗಡೆ ಬರುತ್ತೆ. ನಾನು ಫ್ರಂಟ್ ಕಟ್ ಮಾಡ್ಕೊಂಡೆ, ಸ್ಲೀವ್ ಯಾವುದೇ ಕಾರಣಕ್ಕೂ ಕಟ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಸ್ಲೀವ್ಗೆ ನಾನು ಲೈನಿಂಗ್ ಹಾಕಲ್ಲ. ಓಕೆನಾ? ಸೊ ನೀವು ಲೈನಿಂಗ್ ಹಾಕೋದಾದ್ರೂ ಕೂಡ ಫಸ್ಟ್ ಬ್ಯಾಕ್ ಪಾರ್ಟ್ ಏನಿದೆ ರೆಡಿ ಮಾಡಿಕೊಂಡು ಆಮೇಲೆ ನಿಮಗೆ ಸ್ಲೀವ್ ನಿಮ್ಗೆ ಎಷ್ಟು ಉದ್ದ ಬೇಕು, ಕೆಲವರು ಹಾಫ್ ಸ್ಲೀವ್ ಇಡಿಸ್ಕೊಳ್ತಾರೆ, ಇಷ್ಟೇ ಸಾಕು ಅಂತ ಹೇಳಿ ಇಡಿಸ್ಕೊಳ್ತಾರೆ. ಸೊ ಆರಾಮಾಗಿ ಬಟ್ಟೆ ಮಿಕ್ಬಿಡುತ್ತೆ. ಬಟ್ ಕೆಲವರು ಹಾಫ್ ಸ್ಲೀವ್ ಹಾಕೋದೇ ಇಲ್ಲ, ಎಲ್ಬೋ ಸ್ಲೀವೇ ಬೇಕು. ಸೊ ಅವಾಗ ಏನ್ ಮಾಡ್ಬೇಕು, ಸೊ ಇದ್ರದ್ದು ಕೂಡ ನಿಮ್ಗೆ ಟ್ರಿಕ್ಸ್ ಮತ್ತೆ ಐಡಿಯಾ ಎಲ್ಲ ಸಿಗುತ್ತೆ. ಸೊ ಇಷ್ಟು ನಾನು ಫ್ರಂಟ್ ಕಟ್ ಮಾಡ್ಕೊಂಡೆ. ಫ್ರಂಟ್ ನಾರ್ಮಲ್ ಬ್ಲೌಸ್ಗೆ ಹೇಗೆ ಕಟ್ ಮಾಡ್ತೀರಾ ಹಾಗೆ ಕಟ್ ಮಾಡ್ಕೊಳ್ಳಿ, ಅದರಲ್ಲಿ ಬೇರೆ ಏನು ಚೇಂಜಸ್ ಇಲ್ಲ. ಬ್ಯಾಕ್ನ ಕಟಿಂಗ್ ಮಾಡಿ ತೋರಿಸಿದೀನಿ. ಫಸ್ಟ್ ನಾವು ಈ ಎಂಬ್ರಾಯ್ಡ್ರಿ ಬ್ಲೌಸ್ಗೆ ಬ್ಯಾಕ್ ಪಾರ್ಟ್ನ ಇಟ್ಟು ಕಟಿಂಗ್ ಮಾಡ್ಕೊಂಬಿಡೋಣ. ಹೇಗ್ ಮಾಡ್ಕೊಳ್ಬೇಕು, ಇದನ್ನ ಈ ರೀತಿ ಹಾಕೊಳ್ಳಿ. ಈ ರೀತಿ ಹಾಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಯಾವ ತರ, ಸುಮ್ಮನೆ ನಾರ್ಮಲ್ ಫೋಲ್ಡ್ ಮಾಡ್ಕೊಳ್ತೀರಾ? ಖಂಡಿತ ಇಲ್ಲ, ನಾರ್ಮಲ್ ಫೋಲ್ಡ್ ಎಲ್ಲ ಮಾಡ್ಕೊಳಂಗೆ ಇಲ್ಲ. ಸೊ ಅವರು ಎಂಬ್ರಾಯ್ಡ್ರಿ ಮಾಡೋವಾಗ್ಲೂ ಹೆಚ್ಚು ಕಡಿಮೆ ಮಾಡಿರ್ತಾರೆ, ಅದನ್ನೆಲ್ಲ ನಾವು ನೋಡಿ ಅಡ್ಜಸ್ಟ್ ಮಾಡಿ ಮಾಡ್ಕೊಳ್ಬೇಕು. ಸೊ ಯಾವ ರೀತಿ ನೋಡಿ, ನಾನು ನಿಮಗೆ ಫಸ್ಟ್ ನೀಟಾಗಿ ಕೂರಿಸ್ಬಿಟ್ಟು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಬ್ಯಾಕ್ ಪಾರ್ಟ್ ಏನಿದೆ ಅದು ಎಕ್ಸಾಕ್ಟ್ ಫ್ಲಾಟ್ ಆಗಿರ್ಲಿ, ಮಿಕ್ಕಿದ್ ಹೇಗಾದ್ರೂ ಇಲ್ಲಿ ತಲೆ ಕೆಡಿಸ್ಕೋಬೇಡಿ, ಅದ್ನ ಆಮೇಲೆ ನೋಡ್ಕೊಳ್ಳೋಣ. ಸೊ ಇಲ್ಲಿ ನೀವು ಫಸ್ಟ್ ಗಮನಿಸಬೇಕಾಗಿರುವಂಥದ್ದು, ಈ ಏನ್ ಬಾರ್ಡರ್ ಕೊಟ್ಟಿದಾರಲ್ಲ ಬ್ಯಾಕ್ ಪಾರ್ಟ್ ಬ್ಯಾಕ್ ಬಾಟಮ್ ಅಲ್ಲಿ ಬರುತ್ತೆ ಈ ಬಾರ್ಡರ್ ಏನಿದೆ, ಸೊ ಇದು ಎರಡು ಒಂದ್ರ ಮೇಲೆ ಒಂದು ಕೂತ್ಕೊಂಡು ತರ ಇದೆಯಾ, ಕೂತ್ಕೊಳ್ಳೇಬೇಕು, ಆ ತರ ನೋಡ್ಕೊಂಡು ಇಲ್ಲಿ ಫೋಲ್ಡೆಡ್ ಆಗ್ಬೇಕು. ಸೊ ನಂಬರ್ ಒನ್. ಅದಾದ್ಮೇಲೆ ಈ ಫ್ಲವರ್ಸ್ ಇದೆಯಲ್ಲ, ಕೆಳಗಡೆ ಇದೆಯಲ್ಲ ಆ ಫ್ಲವರ್, ಆ ಫ್ಲವರ್ ಮೇಲೆ ಅಂದ್ರೆ ಎರಡು ಸೈಡ್. ಇವಾಗ ನೋಡಿ ಈ ರೀತಿನೇ ಎಕ್ಸ್ಪ್ಲೇನ್ ಮಾಡ್ತೀನಿ ಫಸ್ಟು. ಸೊ ಇಲ್ಲಿ ನೋಡಿ, ಇಲ್ಲೊಂದು ಫ್ಲವರ್ ಬಂದಿದೆ, ಇಲ್ಲೊಂದು ಫ್ಲವರ್ ಬಂದಿದೆ. ಸೊ ಸೆಂಟರ್ ಅಲ್ಲಿ ಬ್ಯಾಕ್ ಡಿಪ್ ಕೊಟ್ಟಿದ್ದಾರೆ. ಸೊ ಈಗ ಫೋಲ್ಡ್ ಮಾಡ್ಕೊಂಡಾಗ ನಾವು ಮಾಡ್ಬೇಕಾಗಿರೋದು ಫಸ್ಟ್ ನೋಡಿ, ಇಲ್ಲಿ ಫಸ್ಟ್ ಮ್ಯಾಚ್ ಮಾಡ್ಕೋಬೇಕು. ಆ ಫ್ಲವರ್ನ ಒಂದ್ರ ಮೇಲೆ ಒಂದು ಕೂರಿಸ್ಬೇಕು. ನೋಡಿ ಫಸ್ಟ್ ನಾನು ಇಲ್ಲಿ ಮ್ಯಾಚ್ ಮಾಡ್ಕೊಂಡೆ. ಕೆಳಗಡೆ ತೆಳು ಇರೋದ್ರಿಂದ ಸ್ಯಾರಿ ಕಾಣುತ್ತೆ, ಹಂಗೂ ಕಾಣಿಲ್ಲ ಅಂದ್ರೆ ನೀವು ಈ ತರ ಇಟ್ಕೊಬೋದು, ಅಥವಾ ಎಂಬ್ರಾಯ್ಡ್ರಿ ಏನಿರುತ್ತೆ ನಮ್ಮ ಕೈ ಸ್ಪರ್ಶದಿಂದನೂ ಗೊತ್ತಾಗುತ್ತೆ. ಸೊ ಅದನ್ನು ನೋಡ್ಕೋಬಹುದು. ಸೊ ಇಲ್ಲಿ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ನೋಡಿ, ನಿಮ್ಗೆ ಫೋನಲ್ಲಿ ಕಾಣ್ತಿದೆ ಅನ್ಕೊಳ್ತೀನಿ, ತುಂಬಾ ಹತ್ರದಿಂದ ತೋರಿಸ್ತೀನಿ. ಕೆಳಗಡೆ ಆಪೋಸಿಟ್ ಸೈಡ್ ಏನಿದೆ ಫ್ಲವರ್ ಇಲ್ಲಿದೆ, ಇದೇನಿದೆ ಫ್ಲವರ್ ಇಲ್ಲಿ ಬಂದಿದೆ. ಸೊ ಇದನ್ನ ಏನ್ ಮಾಡ್ಬೇಕು, ನೀವು ಈ ಫ್ಲವರ್ ಮೇಲೆ ಕರೆಕ್ಟಾಗಿ ಕೂರಿಸ್ಬೇಕು. ಈ ರೀತಿ ಈ ರೀತಿ ಕೂರಿಸ್ಕೋಬೇಕು. ಸೊ ಈಗ ಎಕ್ಸಾಕ್ಟ್ ಒಂದ್ರ ಮೇಲೆ ಒಂದು ಕೂತಿದೆ, ಯಾವುದೇ ಕಾರಣಕ್ಕೂ ನಿಮ್ಗೆ ಬ್ಲೌಸಲ್ಲಿ ಏನು ಪ್ರಾಬ್ಲಮ್ ಬರಲ್ಲ. ಸೊ ಇಷ್ಟು ನೀವು ನೋಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಬ್ಲೌಸ್ ಹಾಳಾಗೋ ಚಾನ್ಸ್ ಇದೆ. ಇಷ್ಟು ನೋಡ್ಕೊಳ್ಬೇಕು. ಎಕ್ಸಾಕ್ಟ್ ಆಗಿ ಎಂಬ್ರಾಯ್ಡ್ರಿ ಎಲ್ಲ ಒಂದ್ರ ಮೇಲೆ ಒಂದು ಕೂತಿದೆ, ಈಗ ಯಾವ್ದು ಪ್ರಾಬ್ಲಮ್ ಇಲ್ಲ. ಸೊ ಈಗ ನಾವು ಕಟಿಂಗ್ ಮಾಡಿರುವಂತಹ ಬ್ಯಾಕ್ ಪಾರ್ಟ್ ನ ತಗೊಳ್ಬೇಕು. ಸೊ ಫಸ್ಟ್ ನಾವೇನ್ ಮಾಡ್ಬೇಕು ಅಂತ ಅಂದ್ರೆ ಸ್ಟಿಚಿಂಗ್ ಮಾಡ್ಲಿಕ್ಕೆ, ಲೈನಿಂಗ್ ಸ್ಟಿಚಿಂಗ್ ಮಾಡ್ಕೊಳ್ಳಿಕ್ಕೆ ಹಾಫ್ ಇಂಚಷ್ಟು ಈ ಎಂಬ್ರಾಯ್ಡ್ರಿಯಿಂದ ಕೆಳಗಡೆ ಬಿಡಬೇಕು. ಎಂಬ್ರಾಯ್ಡ್ರಿಯಿಂದ ನೋಡಿ ಇಲ್ಲಿ ನಾನು ತೋರಿಸ್ತೀನಿ, ಒಂದು ಹಾಫ್ ಇಂಚಷ್ಟು ಅಥವಾ ಒಂದು ಮುಕ್ಕಾಲು ಇಂಚ್ ಬಿಟ್ಕೊಳ್ಳಿ ಬಿಗಿನರ್ಸ್ ಆದ್ರೆ, ಇಲ್ಲಾಂದ್ರೆ ಹಾಫ್ ಇಂಚಷ್ಟು ಎಂಬ್ರಾಯ್ಡ್ರಿಯಿಂದ ಪ್ಲೈನ್ ಫ್ಯಾಬ್ರಿಕ್ ಏನಿದೆ ಅದು ಹಾಫ್ ಇಂಚ್ ಇರಬೇಕು. ಸೊ ಈ ರೀತಿ ಹಾಕೊಂಡು ಮಾರ್ಕ್ ಹಾಕೊಳ್ಳಿ. ಎಕ್ಸ್ಪರ್ಟ್ಸ್ ಇದ್ರೆ ಹಾಗೆ ಅದ್ರ ಮೇಲೆ ಇಟ್ಟು ಕಟ್ ಮಾಡ್ಬೋದು, ಇದು ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ನೋಡಿ ನಾನು ಇಲ್ಲೊಂದು ಮಾರ್ಕ್ ಹಾಕಿದೀನಿ, ಅದ್ರ ಮೇಲೆ ನಮ್ಮ ಬ್ಯಾಕ್ ಪಾರ್ಟ್ ಬಂದು ಕೂತ್ಕೊಬೇಕು. ಸೊ ಇದಾದ್ಮೇಲೆ ಇಲ್ಲಿ ಕರೆಕ್ಟಾಗಿ ಕೂರಿಸ್ಕೊಳ್ಳಿ, ಇಲ್ಲಿ ಈ ತರ ಇಟ್ಕೊಳ್ಳಿ. ಸೊ ಇದಾದ್ಮೇಲೆ ಈ ರೀತಿ ಬ್ಯಾಕ್ ಪಾರ್ಟ್ ಏನ್ ಬರುತ್ತೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ, ಓಕೆನಾ. ಸೊ ಇಲ್ಲಿ ಫ್ಲವರ್ ಜಾಸ್ತಿ ಇದ್ರೆ, ಸೈಜ್ ಕಡಿಮೆ ಇದ್ರೆ ಏನಾಗುತ್ತೆ, ಈ ಫ್ಲವರ್ ಕಟ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಕಟ್ ಆಗ್ಲೇಬೇಕು. ಸೊ ಫ್ಲವರ್ ಕಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಶೋಲ್ಡರ್ನ ಜಾಸ್ತಿ ಇಟ್ಬಿಟ್ಟು ನಾವು ಬ್ಲೌಸ್ ಹಾಳು ಮಾಡೋಕ್ಕಾಗಲ್ಲ. ಚೂರ್ ಫ್ಲವರ್ ಕಟ್ ಆಗ್ತಾ ಇದೆ, ಕಟ್ ಮಾಡ್ಬಿಡಿ, ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನೋಡಿ. ಸೊ ಇಷ್ಟು ಮಾರ್ಕ್ ಹಾಕೊಂಡು ಅದನ್ನೇ ತೆಗಿಯಕ್ಕೆ ಹೋಗ್ಬಿಡಿ, ಅದನ್ನ ಇಟ್ಕೊಂಡು ಹಾಗೆ ಕಟ್ ಮಾಡ್ಕೊಳ್ಳಿ, ನಿಮ್ಗೆ ನೀಟಾಗಿ ಬರುತ್ತೆ.
ಸೊ ಸ್ಲೀವು ಒಂದು ಇಲ್ಲಿ ಕರೆಕ್ಟಾಗಿದೆಯಾ ಅಂದರೆ ಎರಡು ಸ್ಲೀವ್ ಯಾವುದೇ ಎಂಬ್ರಾಯ್ಡಿಂಗ್ ಸ್ಲೀವ್ ಎಂಬ್ರಾಯ್ಡಿಂಗ್ ಕಟ್ ಆಗಬಾರ್ದು, ಅದೆಲ್ಲ ಗಮನಿಸ್ಕೊಬೇಕು. ಇವಾಗ ನೋಡಿ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಇದು ಅಂತ. ಈ ರೀತಿ ಬಂದಿದೆ. ಸೊ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಇದು ಇದೇ ವಿಡಿಯೋದಲ್ಲೇ ನಿಮಗೆ ಸ್ಟಿಚ್ ಕೂಡ ಮಾಡಿ ತೋರಿಸ್ತೀನಿ. ಸೊ ಏನು ನಾವು ಏನು ನೆಕ್ ಮಾರ್ಕ್ ಹಾಕಿಲ್ಲ, ಹೇಗೆ ಬರುತ್ತೆ ಅನ್ನೋ ಸ್ಟಿಚ್ ಕೂಡ ಮಾಡಿ ತೋರಿಸ್ತೀನಿ. ಅದಾದಮೇಲೆ ಬ್ಯಾಕ್ ಪಾರ್ಟ್ನ ಈ ಕಡೆ ಇಟ್ಕೊಳ್ಳೋಣ. ಸೊ ಈಗ ಸ್ಲೀವ್ನ ನೋಡ್ಕೊಳ್ಳೋಣ. ಸೊ ಮಿಕ್ಕಿದೆಲ್ಲ ಪ್ಲೈನು, ಫ್ರಂಟ್ನ ನೀವು ಹೇಗೆ ಬೇಕಾದ್ರೂ ಇಟ್ಕೊಂಡು ಕಟ್ ಮಾಡ್ಕೊಬೋದು, ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಸೊ ಇಲ್ಲೂ ಅಷ್ಟೇ ಕೆಳಗಿರೋ ಫ್ಲವರು, ಸೊ ಅದ್ರ ಮೇಲೆ ಈ ಮೇಲ್ಗಡೆ ಏನಿದೆ ಈ ಫ್ಲವರು ಒಂದ್ರ ಮೇಲೆ ಒಂದು ಕೂತ್ಕೊಂಡಿರ್ಬೇಕು. ಸೊ ಈ ರೀತಿ ಇಟ್ಕೊಂಡು ನೋಡಿ ಇಲ್ಲಿ ಏರುಪೇರು ಇದೆ. ಎಂಬ್ರಾಯ್ಡ್ರಿ ಮಾಡೋರು ಕೂಡ ಸ್ವಲ್ಪ ಏರುಪೇರು ಮಾಡ್ತಾರೆ, ಎಕ್ಸಾಕ್ಟಾಗಿ ಮಾಡ್ತಾರೆ ಅನ್ಕೊಂಬೇಡಿ. ನಾವು ನಮ್ಮ ಏನು ಬ್ಲೌಸ್ ಸ್ಟಿಚ್ ಮಾಡಿ ಕೊಟ್ಟಿರ್ತಾರೆ ಫುಲ್ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಸೊ ನಾವು ಪ್ರತಿಯೊಂದನ್ನು ಗಮನಿಸ್ಬೇಕಾಗತ್ತೆ. ಸೊ ಆವಾಗಲೇ ಅದು ಟೈಲರ್ ಅನ್ಸ್ ಕೆಲಸ ಅನ್ಸ್ಕೊಳ್ಳೋದು. ಸುಮ್ಮನೆ ಏನೋ ಅವ್ರು ಕೊಟ್ಟಿದ್ದಾರೆ ಇವ್ರು ಕೊಟ್ಟಿದ್ದಾರೆ ಅಂತ ಅವ್ರ ತಲೆ ಮೇಲೆ ಹಾಕೋದಲ್ಲ. ನೋಡಿ ಇದೊಂದು ಕಡಿಮೆ ಇದೆ, ಇದೊಂದು ಜಾಸ್ತಿ ಇದೆ. ಸೊ ಈ ಗ್ಯಾಪ್ ಏನಿದೆ ಜಾಸ್ತಿ ಬಿಟ್ಟಿದ್ದಾರೆ, ಇಲ್ಲಿ ಏನಿದೆ ಕಡಿಮೆ ಬಿಟ್ಟಿದ್ದಾರೆ. ಸೊ ಇವಾಗ ನಾವೇನ್ ಮಾಡಬೇಕು, ಎರಡು ಈ ಈ ಎಂಬ್ರಾಯ್ಡ್ರಿ ಫ್ಲವರ್ ಏನಿದೆ ಒಂದ್ರ ಮೇಲೆ ಒಂದಿಟ್ಟು ಸಮನಾಗಿ ಹಾಕೊಂಡಿದೀವಿ. ಈಗ ಎರಡು ಒಂದೇ ಲೆವೆಲ್ ಬರೋ ಥರ ಈ ರೀತಿ ಕಟ್ ಮಾಡ್ಕೊಬೇಕು, ಇಷ್ಟೇ. ಸೊ ಈಗ ಕಟ್ ಮಾಡ್ಕೊಂಡು ಇಲ್ಲಿ ನಾನು ಯಾವುದೇ ಲೈನಿಂಗ್ ಹಾಕ್ತಾ ಇಲ್ಲ ಸ್ಲೀವ್ಗೆ, ಓಕೆನಾ. ಜಸ್ಟ್ ಇದನ್ನ ಹೀಗೆ ಫೋಲ್ಡ್ ಮಾಡ್ಕೊತೀನಿ. ಸೊ ಇವರು ಜಾಸ್ತಿ ಎಲ್ಬೋ ಸ್ಲೀವ್ವರೆಗೂ ಸ್ಲೀವ್ ಕೇಳ್ತಾರೆ, ಬಟ್ ಇದರಲ್ಲಿ ಎಲ್ಬೋ ಸ್ಲೀವ್ವರೆಗೂ ಇಡಕ್ಕಾಗಲ್ಲ. ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಂಡು ಏನಾಗಿದೆ ಇಷ್ಟು ಮಿಕ್ಕಿದೆ, ಸೊ ಅಷ್ಟು ಸ್ಲೀವ್ ಇಡ್ತೀವಿ. ಸಪೋಸ್ ಸ್ಮಾಲ್ ಸ್ಲೀವ್ ಮಾಡೋರೆಲ್ಲ ಡೈರೆಕ್ಟ್ ನಮಗೆ ಫ್ಯಾಬ್ರಿಕ್ ಮೇಲೆ ಕಟಿಂಗ್ ಮಾಡೋಕೆ ಕಷ್ಟ ಆಗುತ್ತೆ ಅಂದರೆ ಒಂದು ಪೇಪರ್ನ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಲೆಂತ್ಗೆ ಸ್ಲೀವ್ ಬೇಕು, ಬಟ್ಟೆ ನಿಮ್ಗೆ ಹೇಗಿದೆ ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ಪೇಪರಲ್ಲಿ ಒಂದು ಸ್ಲೀವ್ನ ಕಟಿಂಗ್ ಮಾಡಿಕೊಂಡು ಆ ಪೇಪರ್ನ ಇದ್ರ ಮೇಲೆ ಇಟ್ಟು ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳಿ. ಅಥವಾ ಲೈನಿಂಗ್ ಹಾಕ್ತೀರಾ ನೀವು ಅನ್ನೋಂಗಿದ್ರೆ ಲೈನಿಂಗ್ನ ಕಟ್ ಮಾಡ್ಕೊಳ್ಳಿ, ಲೈನಿಂಗ್ನ ಇದ್ರ ಮೇಲೆ ಇಟ್ಕೊಳ್ಳಿ ಅಷ್ಟೇ. ಸೊ ಇಲ್ಲಿ ನಾನು ಲೈನಿಂಗ್ ಹಾಕ್ತಾ ಇಲ್ಲ, ಅದಕ್ಕೆ ನಾನು ಏನ್ ಮಾಡ್ತೀನಿ, ಇದೇನಿದೆ ಇಲ್ಲಿ ಎಷ್ಟು ನನಗೆ ಲೆಂತ್ ಸಿಕ್ಕಿದೆ ಸೊ ಅಷ್ಟು ಲೆಂತ್ ಕರೆಕ್ಟಾಗಿ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಅಷ್ಟು ಲೆಂತ್ ತಗೊಳ್ತೀನಿ. ನೈನ್ ಆ್ಯಂಡ್ ಹಾಫ್ ಸಿಗ್ತಿದೆ, ಸೊ ರೆಡಿ ಆದ್ಮೇಲೆ ಏಯ್ಟ್ ಆ್ಯಂಡ್ ಹಾಫ್ ಸಿಗುತ್ತೆ, ಓಕೆ. ಇಷ್ಟು ತಗೊಂಡು ಸೊ ಇಲ್ಲಿಂದ ಕ್ಯಾಪ್ ಹೈಟ್ ಇವ್ರದ್ದು ತ್ರೀ ಪಾಯಿಂಟ್ ಸೆವೆನ್ ಬರುತ್ತೆ, ಅಂದ್ರೆ ಹತ್ತು ಇಂಚ್, ಮೂವತ್ತೇಳಿಂದ ಹತ್ತು ಇಂಚಿಂದ ಡಿವೈಡೆಡ್ ಬೈ ಮಾಡಬೇಕು, ಓಕೆನಾ. ಸೊ ಇಷ್ಟು ಕ್ಯಾಪ್ ಹೈಟ್ ತಗೊಂಡು ನೋಡಿ ಇಲ್ಲಿ ಜಸ್ಟ್ ಹಾಗೆ ಮಾರ್ಕ್ ಹಾಕೊಳ್ತೀನಿ, ಬಟ್ಟೆ ಮೇಲೆ ಹಾಗೆ ಕಾಣ್ತಾ ಇರುತ್ತೆ ಇದು.
ಇದು ನಮ್ಮ ಕ್ಯಾಪ್ ಆಯ್ತು ಇಲ್ಲಿಂದ ಇಲ್ಲಿಗೆ. ಸೊ ಅದಾದ್ಮೇಲೆ ಇವ್ರದ್ದು ಆರ್ಮೋಲ್ ರೌಂಡ್, ತೋಳಿನ ಸುತ್ತಳತೆ ಇವ್ರದ್ದು ಐದೂವರೆ ಬರುತ್ತೆ. ಸೊ ಇಲ್ಲಿಂದ ಮಾರ್ಕ್ ಹಾಕ್ತೀನಿ, ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್ ಕೊಡ್ತೀನಿ. ಹಾಗೆ ಸೊ ಈ ಲೈನ್ಗಳನ್ನ ಸೇರಿಸ್ಕೊಳ್ಳೋಣ ಈ ತರ. ಈಗ ಕಟ್ ಮಾಡ್ಕೊಳ್ತೀನಿ. ಸೆಂಟರಲ್ಲಿ ಒಂದು ನಾಚ್ ಹಾಕೊಂಡ್ಬಿಡಿ. ನೋಡಿ ಈ ರೀತಿ ಬಂದಿದೆ. ಸೊ ಈ ರೀತಿ ಡಿಸೈನ್ ಬಂದಾಗೆಲ್ಲ ಬೆಟರ್ ನಾನು ಹೇಳೋದು, ಇದೇನಿದೆ ಎಂಬ್ರಾಯ್ಡ್ರಿ, ಸೊ ಅಷ್ಟಕ್ಕೆ ಮಾತ್ರ ಸ್ಲೀವ್ ಮಾಡ್ಕೊಂಡ್ರೆ ಲುಕ್ ಬರುತ್ತೆ. ಬಟ್ ಇವರಿಗೆ ಉದ್ದ ಸ್ಲೀವೇ ಹಾಕೊಂಡು ರೂಢಿ, ಇವ್ರಿಗೂ ನಾರ್ಮಲ್ ಸ್ಲೀವ್ ಹಾಕೊಂಡು ರೂಢಿ ಇಲ್ಲ. ಎಷ್ಟಾಗುತ್ತೋ ಅಷ್ಟು ಉದ್ದ ಇಡಿ ಅಂತ ಹೇಳಿದ್ದು ಒಂದೇ ಒಂದು ಕಾರಣಕ್ಕೆ. ಸೊ ಇದನ್ನ ಕೆಳಗಡೆ ಬಂದು ಮೇಲ್ಗಡೆ ಏನ್ ಬಟ್ಟೆ ಮಿಕ್ತು ಅದನ್ನ ತಗೊಂಡಿದ್ದೀನಿ. ಸೊ ಇವು ಇಲ್ಲಿ ಏನ್ ಮಾಡ್ತೀನಿ, ಈ ರೀತಿ ಪಟ್ಟಿ ಕಟ್ಕೊಳ್ತೀನಿ ಲೈನಿಂಗ್ ಅಲ್ಲಿ, ಇದ್ರಲ್ಲ ಲೈನಿಂಗ್ ಅಲ್ಲಿ ಪಟ್ಟಿ ಕಟ್ಕೊಳ್ತೀನಿ. ಸೊ ಸ್ಲೀವ್ ಮೇಲ್ಗಡೆ ಸ್ಲೀವ್ ಅಟ್ಯಾಚ್ ಮಾಡ್ತೀನಿ. ಸೊ ಇಷ್ಟೇ. ಇನ್ನು front as usual normal plain ಇದೆ, ಅದ್ರ ಮೇಲೆ ಪ್ಲೈನ್ ಅದು ಏನು ಲೈನಿಂಗ್ ಎಲ್ಲ ಕಟ್ ಮಾಡ್ಕೊಂಡಿದೀವಿ ಅದನ್ನ ಅದ್ರ ಮೇಲೆ ಇಟ್ಟು ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಳೋದು. ಸೊ ಇದಿಷ್ಟು ಗಮನಿಸ್ಬೇಕಾಗತ್ತೆ ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ಅಂತ ಬಂದಾಗ. ಯಾವುದೇ ಎಂಬ್ರಾಯ್ಡ್ರಿ ಆಗಲಿ, ನೀವೇ ಮಾಡಿಸ್ಕೊಂಬಂದಿರೋ ಎಂಬ್ರಾಯ್ಡ್ರಿ ಆಗಲಿ, ಆಲ್ರೆಡಿ ಬ್ಲೌಸಲ್ಲಿ ಬಂದಿರೋ ಎಂಬ್ರಾಯ್ಡ್ರಿ ಆಗಲಿ, ಇದಿಷ್ಟನ್ನು ಗಮನಿಸ್ಕೊಂಡು ನೀವು ಬ್ಲೌಸ್ ಕಟಿಂಗ್ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಬ್ಲೌಸ್ ಬರುತ್ತೆ. ಸೊ ಇಲ್ಲ ಅಂದ್ರೆ ಬ್ಲೌಸ್ ಹಾಳಾಗೋ ಚಾನ್ಸ್ ಎಲ್ಲ ಇದೆ. ಯಾವ ಮಟ್ಟಕ್ಕೆ ಅಂತಂದ್ರೆ ಸ್ಯಾರಿನೇ ವೇಸ್ಟ್ ಆಗೋ ಮಟ್ಟಕ್ಕೆ. ಒಂದು ಚೂರು ಯಾಮಾರಿ ನೀವು ಬ್ಲೌಸ್ನ ಆ ಕಡೆ ಈ ಕಡೆ ಕಟ್ ಮಾಡಿದ್ರು ಹೋಗುತ್ತೆ. ಹಂಗಾಗ್ಬಾರ್ದು ಅಂದ್ರೆ ಇಷ್ಟೊತ್ತು ನಾನು ಹೇಳಿದ್ದನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಡಿಸೆಂಬರ್ ಎಂಟನೇ ತಾರೀಕಿಂದ ಬ್ಲೌಸ್ ಸಾರಿ ಡಿಸೆಂಬರ್ ಎಂಟನೇ ತಾರೀಕಿಂದ ಬೇಸಿಕ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ಇದು ನೋಡಿ, ಇದ್ರ ಬಗ್ಗೆ ತುಂಬಾ ಜನ ಕೇಳಿದ್ರು. ಈ ಸ್ಕೇಲ್ ನಾನು ಯೂಸ್ ಮಾಡ್ತಾ ಇರ್ಲಿಲ್ಲ, ನಾರ್ಮಲ್ ಟೇಪ್ ಅಥವಾ ಸ್ಕೇಲೇ ಸಾಕಾಗಿತ್ತು. ತುಂಬಾ ಜನ ಕೇಳ್ತಿದ್ರು ಇದರಿಂದ ಏನ್ ಬೆನಿಫಿಟ್ ಅಂತ. ಇದರಿಂದ ಏನ್ ನಾರ್ಮಲ್ ಆಗಿ ನಿಮ್ಗೆ ಏನು ಬೆನಿಫಿಟ್ ಬರಲ್ಲ. ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ ಅಂತ ಇಂಪಾರ್ಟೆಂಟ್ ಬೆನಿಫಿಟ್ ಏನ್ ಸಿಗಲ್ಲ. ಇದು ತಗೊಂಡಿಲ್ಲ ಅಂದ್ರೆ ನಡೆಯುತ್ತೆ. ಇದೆಲ್ಲ ನೀವು ಕಮೆಂಟ್ ಹಾಕ್ತಿದ್ರಲ್ಲ, ಹಂಗಾಗಿ ನಾನು ಈ ಸ್ಕೇಲು ನೋಡಿ ಹೊಸದು ತಗೊಂಡ್ ಬಂದೆ. ಬಟ್ ಇದ್ರಲ್ಲಿ ನನಗೆ ಏನಂತ ಬೆನಿಫಿಟ್ ಕಾಣಿಸ್ತಾ ಇಲ್ಲ. ನಾರ್ಮಲ್ ಸ್ಟ್ರೈಟ್ ಸ್ಕೇಲು ಇದು ಎಲ್ಲ ಒಂದೇ ಅನ್ಸುತ್ತು. ಬಟ್ ಇನ್ನೊಂದು ಇನ್ಸ್ಟ್ರೂಮೆಂಟ್ ಇದೆ, ಹೊಸದಾಗಿ ಬಂದಿದೆ ಮಾರ್ಕೆಟ್ಗೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So next interesting instrument topic ಜೊತೆ ಸಿಗೋಣ. ಅಲ್ಲಿವರೆಗೂ take care, bye, thank you.